ಎಲ್ರಿಗೂ ನಮಸ್ಕಾರ. Welcome back to csjchannel. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರಾಯ ನಮಃ. ಇವತ್ತು ರಾಘವೇಂದ್ರ ಸ್ವಾಮಿಗಳ ವರ್ಧಂತಿ. ಅದರಿಂದ ಎಲ್ಲರೂ ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡಿ ಅವರ ಕೃಪೆಗೆ ಪಾತ್ರರಾಗೋಣ. ನಮ್ಮ ಕಷ್ಟ ಏನೇ ಇದ್ದರೂ ರಾಯರಿದ್ದಾರೆ ಅಂತ ಅಂದ್ಕೋಬೇಕು. ಏಕೆಂದರೆ ಸರಿಯಾದ ಮಾರ್ಗದಲ್ಲಿ ನಡೆಸೋದೇ ನಮ್ಮ ಗುರುಗಳು. ಅದರಿಂದ ನಮ್ಮ ಕಷ್ಟಗಳು ಏನೇ ಇದ್ದರೂ ಅವರ ಪಾದಕ್ಕೆ ಹಾಕಿ ಅವರ ಪೂಜೆ ಮಾಡಿ ಇವತ್ತು ನಾವು ಅವರ ಆಶೀರ್ವಾದ ಪಡ್ಕೊಳ್ಳೋಣ ಬನ್ನಿ. ನಮಗೆ ಮನಸ್ಸಿಗೆ ಎಷ್ಟೇ ನೋವಿದ್ದರೂ ಅದನ್ನು ಗುರುಗಳ ಹತ್ರ ಹೇಳ್ಕೋಬೇಕು. ಡೈಲಿ 5 ಸಾರಿ ಗುರುಗಳ ನಾಮನ ಜಪಿಸಿದರೆ ನಮ್ಮ ಮನಸ್ಸಿಗೆ ಎಷ್ಟೋ ಸಮಾಧಾನ, ನೆಮ್ಮದಿ ಸಿಗುತ್ತೆ. ಅದು ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಡೈಲಿ 5 ಬಾರಿ ನಾವು ಗುರುಗಳ ಜಪ ಮಾಡಬೇಕು. ಇದರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ನಮ್ಮ ಕಷ್ಟಗಳು ಎಷ್ಟೋ ಬೇಗ ಕಳೆಯುತ್ತೆ. ಇವತ್ತು ರಾಯರ ವರ್ಧಂತಿ ಇರೋದ್ರಿಂದ ಬನ್ನಿ ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡೋಣ. ಮುತ್ತಿನಾರುತಿ ಎತ್ತಿ ಬೆಳಗಿರೆ ಯೋಗಿವರ ಗುರುರಾಯಗಿ, ರಾಗಭಾವವ ತುಂಬಿ ಹಾಡಿ ಯೋಗಿವರ ಗುರುರಾಯಗಿ. ಕಾಮಧೇನು ಕಲ್ಪವೃಕ್ಷಗೆ ರಾಯ ಸದ್ಗುಣ ಸಾಂದ್ರಗೆ, ವರಮಂತ್ರಾಲಯ ಮಂದಿರದಿ ಮಂತ್ರಮೂರುತಿ ಚಂದ್ರಗೆ. ಕಾಮಧೇನು ಕಲ್ಪವೃಕ್ಷಗೆ ರಾಯ ಸದ್ಗುಣ ಸಾಂದ್ರಗೆ, ವರಮಂತ್ರಾಲಯ ಮಂದಿರದಿ ಮಂತ್ರಮೂರುತಿ ಚಂದ್ರಗೆ. ಮುತ್ತಿನಾರುತಿ ಎತ್ತಿ ಬೆಳಗಿರೆ ಯೋಗಿವರ ಗುರುರಾಯಗೆ, ರಾಗಭಾವವ ತುಂಬಿ ಹಾಡಿ ಯೋಗಿವರ ಗುರುರಾಯಗೆ. ವೇದ ಮಂತ್ರ ಘೋಷ ಮಧ್ಯದಿ ದೇವಗಣ ಸಾನ್ನಿಧ್ಯದಿ, ಪುಷ್ಪ ಪರಿಮಳ ಅಂದ ಚಂದದಿ ಅರ್ಪಿಸಿ ಗುರುಪಾದದಿ. ವೇದ ಮಂತ್ರ ಘೋಷ ಮಧ್ಯದಿ ದೇವಗಣ ಸಾನ್ನಿಧ್ಯದಿ, ಪುಷ್ಪ ಪರಿಮಳ ಅಂದ ಚಂದದಿ ಅರ್ಪಿಸಿ ಗುರುಪಾದದಿ. ಮುತ್ತಿನಾರುತಿ ಎತ್ತಿ ಬೆಳಗಿರೆ ಯೋಗಿವರ ಗುರುರಾಯಗೆ, ರಾಗಭಾವವ ತುಂಬಿ ಹಾಡಿ ಯೋಗಿವರ ಗುರುರಾಯಗೆ.
ಯೋಗಿವರ ಗುರುರಾಯಗೆ, ಯೋಗಿವರ ಗುರುರಾಯಗೆ. ಶ್ರೀ ರಾಘವೇಂದ್ರಾಯ ನಮಃ. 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 ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.